ಲೋಕಾಯುಕ್ತ ಇನ್ಸ್ಪೆಕ್ಟರ್ ಇಂದು ದಿಢೀರ್ ಭೇಟಿ. ಹಿರಿಯ ಉಪನೋಂದಣಾ ಕಚೇರಿ ಸ್ತಬ್ಧ, ಜನರಿಲ್ಲದೆ ಕಾಲಿ ಕಾಲಿ. ಹಿರಿಯ ಉಪ ನೋಂದಣಾಧಿಕಾರಿಗಳ ಕಾರ್ಯಾಲಯಕ್ಕೆ ಇಂದು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆದ ಶೈಲಾ ಭೇಟಿ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಹಿರಿಯ ಉಪ ನೋಂದಣಾ ಕಾರ್ಯಾಲಯಕ್ಕೆ ಇಂದು ಕೊಪ್ಪಳ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆದ ಶೈಲಾರವರು ದಿಢೀರ್ ಭೇಟಿ ನೀಡಿ ಕಡತಗಳನ್ನು ಪರಿಶೀಲನೆ ನಡೆಸಿ ಲೋಪದೋಷ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಎಂದು ತಿಳಿದುಬಂದಿದೆ. ಲೋಕಾಯುಕ್ತರು ಬರುವುದು ಗೊತ್ತಾಗಿ ನೋಂದಣಿ ಕಚೇರಿ ಖಾಲಿ ಖಾಲಿಯಾಗಿ ಬಿಕೋ ಎಂತ ಇದೆ. ನಿತ್ಯ ನೂರಾರು ಜನರು ಬರ್ತಾ ಇದ್ದು ಇಂದು ಜನರಿಲ್ಲದೆ ಬಣಗುಡುತ್ತಿದೆ ಎಂದು ಬಂದ ಜನ ಇವತ್ತು ರಜೆ ಇರಬಹುದು ಎಂದು ಮರಳಿ ಹೋಗುವುದು ಕಂಡುಬಂದಿದೆ. ನೋಂದಣಿ ಬರಹಗಾರರು ಅಂಗಡಿಗಳು ಬಂದ್ ಮಾಡಲಾಗಿದೆ. ಈ ಕಪಾಟುಗಳು ಏನು ಎಂದು ಪ್ರಶ್ನೆಯನ್ನ ಜನರು ಕೇಳಿದ್ದಾರೆ. ಇದನ್ನೆಲ್ಲ ವೀಕ್ಷಿಸಿದ ಮೇಡಂ ಎಷ್ಟು ಅಂಗಡಿಗಳು ಇವೆ ಎಂದು ಪರಿಶೀಲನೆಯನ್ನ ನಡೆಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಸಿಎ ಆದಿ, PrajaPower Tv, Yelburga.
Registration ಮಾಡಿಸೋದೈತ್ರಿ.
ಏ ಇಲ್ಲ ರೀ, ಈಗ ಕೇಳಕಂತ ಬಂದಿದ್ದು.
ಹ್ಞೂ, ಏನಂದ್ರಿ?
ತೆಗ್ದೈತೆ ರೀ ಅದು ಬಂದು ಅವ್ರು ಬಂದ್ ಮಾಡ್ಯಾರ ಅಂಗಡಿ.
ಹ್ಞೂ.
ಆಫೀಸ್ನ್ಯಾಗ ಅದಾರ ಬಿಡ್ರಿ.
ಇಷ್ಟು ಬಂದಾಗ್ಯಾವಿಲ್ಲ ರೀ?
ಹ್ಞೂ, ಅಂಗಡಿ ಅಷ್ಟೇ ಬಂದ್ ಅದಾವ ರೀ.
ಮತ್ತು ಒಳಗೆ ಆಫೀಸರ್ ಕೇಳಿದರೆ?
ಇಲ್ಲ ರೀ, ಒಳಗೆ ಹೋಗಿಲ್ಲ ರೀ.
ಹ್ಞೂ.